ನಮಸ್ಕಾರ ವೀಕ್ಷಕರೇ. ಕರ್ನಾಟಕದ ಒಳಗೆ ರಸ್ತೆ ಗುಂಡಿ, ಪರಪ್ಪನ ಅಗ್ರಹಾರದಲ್ಲಿ ಕೈದಿಗಳಿಗೆ ರಾಜಾತಿಥ್ಯ ಹಾಗೂ ಇನ್ನಿತರ ವಿಚಾರಗಳು ಸರ್ಕಾರದ ವಿರುದ್ಧ ಚರ್ಚೆಗೆ ದಾರಿ ಮಾಡಿಕೊಟ್ಟಿದ್ರೆ, ರಾಷ್ಟ್ರ ಮಟ್ಟದಲ್ಲಿ ಕರ್ನಾಟಕ ರಾಜಕೀಯದ ಬಗ್ಗೆ ಬೇರೆ ವಿಚಾರ ಚರ್ಚೆ ಆಗ್ತಾ ಇದೆ. 50-50 ಪವರ್ ಶೇರಿಂಗ್ ಕುರಿತಂತೆ ದೆಹಲಿಯಿಂದ ಸುದ್ದಿ ಬರ್ತಾ ಇದ್ದು, ದೆಹಲಿ ವಿಸಿಟ್ಗೆ ಮುಂದಾಗಿದ್ದ ಕರ್ನಾಟಕ ನಾಯಕರಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ ಎನ್ನಲಾಗ್ತಾ ಇದೆ. ಒಂದೇ ಒಂದು ವಾಕ್ಯದಲ್ಲಿ ನೇರ ಸಂದೇಶವನ್ನ ಹೈಕಮಾಂಡ್ ರವಾನೆ ಮಾಡಿದ್ದು, ಸದ್ಯಕ್ಕಂತೂ ನಾವು ನಿಮ್ ಕಡೆ ತಲೆ ಹಾಕೋದಿಲ್ಲ ಅನ್ನೋದನ್ನ ಹೇಳಿದಂತಿದೆ. ಇದು ನವೆಂಬರ್ ಕ್ರಾಂತಿ ಊಹಾಪೋಹಕ್ಕೆ ಇನ್ನಷ್ಟು ಪುಷ್ಟಿ ಕೊಡ್ತಾ ಇದೆ. ಈ ವಿಚಾರದಲ್ಲೂ ಡಿಕೆ ಹಾಗೂ ಸಿದ್ದರಾಮಯ್ಯ ನಡುವೆ ಗೆದ್ದಿದ್ಯಾರು ಅನ್ನೋ ಚರ್ಚೆ ಆಗ್ತಾ ಇದೆ. ಮುಂದೇನು ಅನ್ನೋ ಪ್ರಶ್ನೆ ನಡುವೆ ಮಾಜಿ ಸಿಎಂ ಎಚ್ಡಿಕೆ ಸ್ಫೋಟಕ ಹೇಳಿಕೆ ನೀಡಿದ್ದಾರೆ. ಇನ್ನೊಂದೆಡೆ ರಾಹುಲ್ ಗಾಂಧಿಗೆ ಮಧ್ಯಪ್ರದೇಶ ಕಾಂಗ್ರೆಸ್ನ ಹಿರಿಯರು ಪನಿಷ್ಮೆಂಟ್ ಕೊಟ್ಟಿದ್ದು ಹಲವು ರೀತಿಯಲ್ಲಿ ಚರ್ಚೆ ಆಗ್ತಾ ಇದೆ. ಇದೆಲ್ಲವನ್ನ ಒನ್ ಬೈ ಒನ್ ವಿವರಿಸ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೆ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನಲ್ ಅನ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ. ಎಸ್, ಕರ್ನಾಟಕ ಕಾಂಗ್ರೆಸ್ನ ಆಂತರಿಕ ಪರಿಸ್ಥಿತಿ ಒಂಥರ ಹುಲಿ ಬಂತು ಹುಲಿ ಕತೆ ಆಗಿದೆ. ಒಂದೊಂದು ಸಲ ಸಿಎಂ ಚೇಂಜ್ ಅಂತೆ, ಡಿಕೆ ಸಿಎಂ ಆಗ್ತಾರಂತೆ, ಸಿದ್ದರಾಮಯ್ಯ ಕೆಳಗಿಳಿತಾರಂತೆ ಅನ್ನೋ ವಿಷಯ. ಇನ್ನೊಂದ್ಸಲ ಸಿದ್ದರಾಮಯ್ಯ 5 ವರ್ಷ ಕಂಪ್ಲೀಟ್ ಮಾಡ್ತಾರಂತೆ, ಡಿಕೆ ಇದಕ್ಕೆ ಒಪ್ಪಿದ್ದಾರಂತೆ ಅನ್ನೋದು. ಮತ್ತೊಂದು ಸಲ ಸಿದ್ದರಾಮಯ್ಯ ತಾವು ಇಳಿದ್ರು ಡಿಕೆ ಸಿಎಂ ಆಗ್ಬಾರ್ದು ಅಂತ ಪ್ಲಾನ್ ಮಾಡ್ತಿದ್ದಾರಂತೆ, ಸತೀಶ್ ಜಾರಕಿಹೊಳಿಯನ್ನ ಸಿಎಂ ಮಾಡೋದಕ್ಕೆ ಪ್ರೆಷರ್ ಹಾಕ್ತಾ ಇದ್ದಾರಂತೆ ಅನ್ನೋದು. ಆದ್ರೆ ಇದೆಲ್ಲದರಲ್ಲೂ ಗಮನಿಸಬೇಕಾದ ಅಂಶ ಏನಂದ್ರೆ, ಆಂತರಿಕವಾಗಿ ಎಷ್ಟೇ ಹಗ್ಗಜಗ್ಗಾಟ ಇದ್ರೂ ಪ್ರಮುಖ ನಾಯಕರಾದ ಡಿಕೆ ಆಗ್ಲಿ ಸಿದ್ದರಾಮಯ್ಯ ಆಗ್ಲಿ ಅದನ್ನ ಓಪನ್ ಆಗಿ ಹೇಳದೆ ಒಗ್ಗಟ್ಟು ಕಾಪಾಡಿಕೊಂಡಿದ್ದಾರೆ. ಇದು ಕಾಂಗ್ರೆಸ್ ಹೈಕಮಾಂಡ್ಗೆ ದೊಡ್ಡ ಪ್ಲಸ್ ಪಾಯಿಂಟ್. ಆದ್ರೆ ಬೆಂಕಿಯನ್ನ ಅಂಗೈಯಲ್ಲಿ ಹೆಚ್ಚು ಹೊತ್ತು ಮುಚ್ಚಿಡೋದಕ್ಕೆ ಆಗೋದಿಲ್ಲ ಅನ್ನೋ ಹಾಗೆ ಈಗ ಮತ್ತೊಂದು ಅಪ್ಡೇಟ್ ನವೆಂಬರ್ ಕ್ರಾಂತಿಯ ಹಿಂಟ್ ಕೊಡ್ತಾ ಇದೆ. ಸಿಎಂ ಸಿದ್ದರಾಮಯ್ಯ ಇದೇ 15ನೇ ತಾರೀಕು ದೆಹಲಿಗೆ ವಿಸಿಟ್ ಕೊಡ್ತಾರೆ ಅನ್ನೋ ಮಾಹಿತಿ ಇತ್ತು. ತಮ್ಮ ಶೆಡ್ಯೂಲ್ ಅನ್ನ ಅಂದಿಗೆ ಲಾಕ್ ಮಾಡ್ಕೊಂಡಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಾಗಿತ್ತು. ವರಿಷ್ಠರನ್ನ ಭೇಟಿಯಾಗೋದಕ್ಕೆ ಹೋಗ್ತಾ ಇರೋದು ಅನ್ನೋ ಆಯಾಮದಲ್ಲಿ ಚರ್ಚೆಗಳು ಕೂಡ ನಡೆದಿದ್ವು. ಅದೇ ದಿನ ಕಪಿಲ್ ಸಿಬಲ್ರ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ ಇದ್ದು, ಅದಕ್ಕೆ ಭೇಟಿ ನೀಡೋ ನೆಪದಲ್ಲಿ ವರಿಷ್ಠರ ಭೇಟಿ ಆಗ್ತಾ ಇದೆ ಅನ್ನೋದು ರಿವೀಲ್ ಆಗಿತ್ತು. ಆದ್ರೆ ಆ ದಿನ ಏನಾಗುತ್ತೆ ಅನ್ನೋ ಕ್ಯೂರಿಯಾಸಿಟಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ಕರ್ನಾಟಕದಿಂದ ಯಾವ ನಾಯಕರು ಯಾವುದೇ ಕಾರಣಕ್ಕೂ ದೆಹಲಿಗೆ ಬರಬಾರದು, ಯಾರೇ ಬಂದರೂ ನಾವು ಮೀಟ್ ಮಾಡೋದಿಲ್ಲ ಅಂತ ನೀಟಾಗಿ ಹೇಳಿದೆ. ಇಷ್ಟಾದ ಬಳಿಕವೂ ಸಿದ್ದರಾಮಯ್ಯ 15ರಂದು ದೆಹಲಿಗೆ ಹೋಗ್ತಾರೆ ಅಂದ್ರೆ ಅವತ್ತು ಕೇವಲ ಪುಸ್ತಕ ಬಿಡುಗಡೆಯಲ್ಲಿ ಭಾಗಿಯಾಗೋದಷ್ಟೇ ಅನ್ನೋದು ಪಕ್ಕಾ ಆಗ್ತಾ ಇದೆ. ಸರಿ, ಈಗ ಹೀಗೆ ಹೇಳಿದ್ದಾರೆ, ಅಲ್ಲಿ ಹೋದ್ಮೇಲೆ ಟೈಮ್ ನೋಡ್ಕೊಂಡು ಏನಾದ್ರೂ ಮಾಡಿದ್ರೆ ಆಯ್ತು, ಅದೃಷ್ಟ ಚೆನ್ನಾಗಿದ್ರೆ ಅವರು ಸಿಕ್ಬೋದು ಅಂತ ಊಹಿಸಿದ್ರು ಅಲ್ಲೂ ಒಂದು ತೊಡಕಿದೆ. ಅದೇನಂದ್ರೆ ನವೆಂಬರ್ 15ರಂದು ಸಿಎಂ ದೆಹಲಿಗೆ ತೆರಳಲು ಸಜ್ಜಾಗಿದ್ರು. ಒಂದು ದಿನ ಮೊದಲೇ ವಿದೇಶ ಪ್ರವಾಸವನ್ನ ರಾಹುಲ್ ಗಾಂಧಿ ಕೈಗೊಳ್ತಾ ಇದ್ದಾರೆ. ರಾಹುಲ್ ಗಾಂಧಿ ಈ ಪ್ರವಾಸ ನಾಯಕತ್ವ ಬದಲಾವಣೆ ಬೆಳವಣಿಗೆಯ ನಿರೀಕ್ಷೆಯಲ್ಲಿದ್ದವರಿಗೆ ನಿರಾಸೆ ಮೂಡಿಸಿದೆ. ಈ ಮೂಲಕ ಸಿಎಂ ಡಿಸಿಎಂ ಯಾರ ಕೈಗೂ ಸಿಗದೆ ಹೈಕಮಾಂಡ್ ಅಂತರ ಕಾಯ್ದುಕೊಳ್ತಾ ಇದೆ. ಸರಿ, ರಾಹುಲ್ ಗಾಂಧಿ ಇಲ್ಲದೆ ಇದ್ರೆ ಏನಂತೆ, ಪ್ರಮುಖವಾಗಿ ನಿರ್ಧಾರ ಮಾಡಬೇಕಾದವರು ಅವರ ತಾಯಿ ಅಲ್ವಾ, ಹಾಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಇರ್ತಾರಲ್ವಾ ಅಂತ ನೀವು ಯೋಚಿಸಬಹುದು. ಆದ್ರೆ ಪ್ರಧಾನಿ ಅಭ್ಯರ್ಥಿ ಅಂತ ರಾಹುಲ್ ರನ್ನ ಪ್ರಮೋಟ್ ಮಾಡ್ತಾ ಇರುವಾಗ ನಿರ್ಧಾರ ಯಾರು ಮಾಡಿದ್ರು ಅದನ್ನ ಹೇಳಬೇಕಾದವರು ರಾಹುಲ್ ಗಾಂಧಿ ಅನ್ನೋದನ್ನ ಗಮನಿಸಬೇಕಾಗಿರೋ ವಿಷಯ. ಆದ್ರಿಂದ ಇದೊಂಥರ ಉದ್ದೇಶಕ್ಕೆ ತಣ್ಣೀರೆರಚಿದಂತಾಗಿದೆ ಅನ್ನೋದು ಪಕ್ಕ.
ದೆಹಲಿ ವಿಸಿಟ್ ಬಗ್ಗೆ ನಾವು ಏನೇ ಯೋಚನೆ ಮಾಡಿದ್ರೂ ಡಿಕೆ ಹಾಗೂ ಸಿದ್ದರಾಮಯ್ಯ ಬಾಯಿ ಬಿಟ್ಟು ಇನ್ನೂ ಏನು ಹೇಳಿಲ್ವಲ್ಲ, ಆದ್ರಿಂದ ಸರ್ಕಾರದಲ್ಲಿ ಗೊಂದಲಗಳು ಮೂಡೋದು ಡೌಟ್ ಅನ್ನೋ ಚರ್ಚೆ ಕೂಡ ಇದೆ. ಆದ್ರೆ ಈ ಹೊತ್ತಲ್ಲಿ ದೆಹಲಿ ಕಡೆಗೆ ಹೋಗ್ತಾರೆ ಅಂದ್ರೆ ಅದು ಸುಮ್ ಸುಮ್ನೆ ಅಂತೂ ಖಂಡಿತ ಹೋಗಲ್ಲ ಅನ್ನೋದು ವಾಸ್ತವ. ಯಾಕಂದ್ರೆ ಸರ್ಕಾರ ರಚನೆ ಹೊತ್ತಲ್ಲಿ ಕೇಳಿ ಬಂದ ಪವರ್ ಶೇರಿಂಗ್ ಅನ್ನೋ ಪದಕ್ಕೆ ಇನ್ನೂ ತುಂಬಾ ದಿನ ಇದೆಯಲ್ಲ ಅಂತ ಅಂದಿನಿಂದ ಹೇಳ್ಕೊಂಡು ಬಂದ್ರು. ಆ ದಿನ ಈಗ ಬಂದಿದೆ. ಇಲ್ಲಿ ಡಿಕೆ ಸಿಎಂ ಆಗ್ತಾರೆ ಅನ್ನೋದು ಮಾತ್ರ ವಿಷಯ ಆಗದೆ ಡಿಕೆ ಅನ್ನ ನಂಬಿಕೊಂಡು ಅವರ ಬಣದಲ್ಲಿ ಗುರುತಿಸಿಕೊಂಡಿರುವವರು ಕೂಡ ತಮ್ಮ ಕನಸಿನ ಹುದ್ದೆಗೆ ಕಾತುರದಿಂದ ಕಾಯ್ತಾ ಇರ್ತಾರೆ. ಅತ್ತ ಸಿದ್ದು ಬಣದಲ್ಲೂ ಇಂಥದ್ದೇ ಲೆಕ್ಕಾಚಾರಗಳು ನಡೀತಾ ಇರುತ್ತೆ. ಹೀಗಿರುವಾಗ ಇದನ್ನ ಸಹಜ ಭೇಟಿ ಅಂತ ಹೇಳೋದಕ್ಕೆ ಸಾಧ್ಯವೇ ಇಲ್ಲ. ವಿಷಯ ಏನೋ ಇದೆ, ಅದಕ್ಕೆ ಈಗ ಈ ಬೆಳವಣಿಗೆ ಅಂತ ಹೇಳಲಾಗ್ತಾ ಇದೆ. ಕೆಲವೊಂದು ಮಾಹಿತಿಗಳ ಪ್ರಕಾರ ಈ ನವೆಂಬರ್ ಕ್ರಾಂತಿಯ ಕಟ್ಟೆಯೊಡೆಯೋದು 14ನೇ ತಾರೀಕಿನ ನಂತರ ಎನ್ನಲಾಗ್ತಾ ಇದೆ. ಯಾಕಂದ್ರೆ ಸದ್ಯ ಎರಡೂ ರಾಷ್ಟ್ರೀಯ ಪಕ್ಷಗಳ ನಾಯಕರು ಬಿಹಾರದತ್ತ ಚಿತ್ತ ನೆಟ್ಟಿದ್ದಾರೆ. ಬಿಹಾರದಲ್ಲಿ ಕಾಂಗ್ರೆಸ್ಗೆ ವರ್ಚಸ್ಸಿಲ್ಲ ಅನ್ನೋದು ನಿಜವಾದ್ರೂ ವೋಟ್ ಚೋರಿ ಆರೋಪವನ್ನ ಮೊದಲು ಶುರು ಮಾಡಿದ್ದೆ ಅಲ್ಲಿಂದ. ಅಲ್ಲಿ ಕಾಂಗ್ರೆಸ್ಗೆ ಒಂದು ವೇಳೆ ಲಾಭ ಆದ್ರೆ ಅದರ ಕ್ರೆಡಿಟ್ ನೇರವಾಗಿ ರಾಹುಲ್ ಗಾಂಧಿ ಅಕೌಂಟ್ಗೆ ಬೀಳುತ್ತೆ. ಆದ್ರಿಂದ ಬಿಹಾರ ರಿಸಲ್ಟ್ ಬರೋ ತನಕ ಎಲ್ಲರೂ ಸೈಲೆಂಟ್ ಆಗಿದ್ದು ಆಮೇಲೆ ಬೆಂಕಿ ಉರಿಯಲಿದೆ ಅನ್ನೋ ಚರ್ಚೆ ಇದೆ. ಆದ್ರೆ ಅತ್ತ ಬಿಹಾರ ರಿಸಲ್ಟ್ ದಿನವೇ ರಾಹುಲ್ ಫಾರಿನ್ ಟ್ರಿಪ್ ಫಿಕ್ಸ್ ಆಗಿದೆ ಅಂದ್ರೆ ಬಿಹಾರದ ಚುನಾವಣೆ ಕುರಿತು ಪ್ರಶ್ನೆಗಳು ಕಮ್ಮಿ ಆಗೋ ತನಕ ರಾಹುಲ್ ಭಾರತದ ಕಡೆಗೆ ತಲೆ ಹಾಕೋದಿಲ್ವೇನೋ, ಯಾರ ಕೈಗೂ ಸಿಗಬಾರದು ಅಂತಲೇ ಅದೇ ದಿನ ಫಾರಿನ್ ಟ್ರಿಪ್ ಫಿಕ್ಸ್ ಆಗಿದೆಯೇನೋ ಅನ್ನೋ ಚರ್ಚೆ ಕೂಡ ಇದೆ. ಆದ್ರೆ ಕರ್ನಾಟಕದಲ್ಲಿ ಕೈಯೊಳಗಿನ ಅವಾಂತರ ಬಗೆಹರಿಸೋದು ಬಿಟ್ಟು ರಾಹುಲ್ ಎಸ್ಕೇಪ್ ತಂತ್ರವನ್ನ ಅನುಸರಿಸ್ತಾ ಇದ್ದಾರಾ ಅನ್ನೋ ಪ್ರಶ್ನೆ ಇದ್ರೂ ಅವರು ವಾಪಸ್ ಆಗೋ ತನಕ ಇದು ಇತ್ಯರ್ಥ ಆಗೋದಿಲ್ಲ ಅನ್ನೋದು ಕೂಡ ಅಷ್ಟೇ ನಿಜ ಅನ್ನಿಸ್ತಾ ಇದೆ. ಅಲ್ಲಿಗೆ ಸದ್ಯಕ್ಕಂತೂ ಈ ಪವರ್ ಶೇರಿಂಗ್ ವಿಚಾರಕ್ಕೆ ಹೈಕಮಾಂಡ್ ತಲೆ ಹಾಕ್ತಾ ಇಲ್ಲ ಅನ್ನೋದು ಗೊತ್ತಾಯ್ತು. ಆದ್ರೂ ಕೂಡ ಡಿಕೆ ಸಿದ್ದರಾಮಯ್ಯರನ್ನ ಮೀರಿಸಿ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿದ್ದಾರೆ ಅನ್ನೋ ಮಾತು ಕೂಡ ಕೇಳಿ ಬಂದಿದೆ. ಯಾಕಂದ್ರೆ ಸಿದ್ದರಾಮಯ್ಯ ದೆಹಲಿ ವಿಸಿಟ್ ಫಿಕ್ಸ್ ಮಾಡಿಕೊಂಡ ಬಳಿಕವಷ್ಟೇ ಹೈಕಮಾಂಡ್ ನಿಂದ ನೋಟಿಫಿಕೇಶನ್ ಬಂದಿರೋದು. ಆದ್ರೆ ಡಿಕೆ ಸದ್ಯ ದೆಹಲಿಯಲ್ಲೇ ಇದ್ದಾರೆ. ಇಂದು ಬೆಳಿಗ್ಗೆ ದೆಹಲಿಯಲ್ಲಿರೋ ಖರ್ಗೆ ನಿವಾಸಕ್ಕೆ ಭೇಟಿ ನೀಡಿ ಕರ್ನಾಟಕದಲ್ಲಿ ವೋಟ್ ಚೋರಿ ಕುರಿತಂತೆ 40 ಜಿಲ್ಲೆಗಳಲ್ಲಿ ಸಹಿ ಸಂಗ್ರಹಣೆ ಮಾಡಿ ಅದನ್ನ ಎಐಸಿಸಿ ಅಧ್ಯಕ್ಷರಿಗೆ ಹಸ್ತಾಂತರ ಮಾಡಿದ್ದಾರೆ. ಈ ವೋಟ್ ಚೋರಿ ಆರೋಪ ಎಷ್ಟು ನಿಜ, ಸಾಬೀತಾಯ್ತಾ ಇಲ್ವಾ ಅದೆಲ್ಲ ಸೆಕೆಂಡರಿ. ಆದ್ರೆ ಇಲ್ಲಿ ಗಮನಿಸಬೇಕಾಗಿರೋದು ಡಿಕೆ ಪಕ್ಷಕ್ಕೆ ಯಾವ ಮಟ್ಟದಲ್ಲಿ ಲಾಯಲ್ ಆಗಿದ್ದಾರೆ ಅನ್ನೋದನ್ನ. ಸದ್ಯಕ್ಕಂತೂ ರಾಹುಲ್ ಕೈಯಲ್ಲಿ ವೋಟ್ ಚೋರಿ ಬಿಟ್ಟು ಮತ್ಯಾವ ಅಸ್ತ್ರವೂ ಇಲ್ಲ. ಫೇಲ್ ಆದ್ರೂ ಕೂಡ ಮತ್ತೆ ಅದನ್ನೇ ತಿರುಚಿ ಮುರುಚಿ ಪ್ರಯೋಗಿಸಿ ನೋಡ್ಬೇಕು. ಈ ಹೊತ್ತಲ್ಲಿ ಜೊತೆಯಾಗಿ ನಿಂತು ಕೈಲಾದ ಸಹಾಯ ಮಾಡ್ತಾ ಇದ್ದಾರೆ ಅಂದ್ರೆ ಡಿಕೆಯನ್ನ ಹೈಕಮಾಂಡ್ ಕಡೆಗಣಿಸುವುದಕ್ಕೆ ಚಾನ್ಸೇ ಇಲ್ಲ. ಆದ್ರಿಂದ ಬಹುಶಃ ಸೈಲೆಂಟ್ ಆಗಿಯೇ ಡಿಕೆ ನವೆಂಬರ್ ಕ್ರಾಂತಿಯ ವಿನ್ನರ್ ಆಗ್ಬೋದು ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆದ್ರೆ ಇಲ್ಲಿ ಕುತೂಹಲಕ್ಕೆ ದಾರಿ ಮಾಡಿಕೊಟ್ಟಿರೋ ಇನ್ನೊಂದು ವಿಷಯ ಅಂದ್ರೆ ಡಿಕೆಶಿ ಮಾತ್ರವಲ್ಲದೆ ಅವರ ಸಹೋದರ ಸುರೇಶ್ ಕೂಡ ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಹೇಳ್ತಾ ಇರೋದು. ಇಬ್ಬರು ಕೂಡ ನಾಯಕತ್ವವನ್ನ ಹೈಕಮಾಂಡ್ ಡಿಸೈಡ್ ಮಾಡುತ್ತೆ. ಸಿದ್ದರಾಮಯ್ಯಗೆ ಎಷ್ಟು ಸಮಯ ಸಿಎಂ ಆಗಿರ್ಬೇಕು ಅನ್ಸುತ್ತೋ ಅಷ್ಟೂ ದಿನ ಅವರೇ ಇರ್ತಾರೆ. ಮುಂದಿನ ಅವಧಿಯಲ್ಲಾದ್ರೂ ಅಷ್ಟೇ, ಮುಂದಿನ 15 ವರ್ಷಕ್ಕಾದ್ರೂ ಅಷ್ಟೇ, ಪಕ್ಷ ಹೇಳಿದ ಕೆಲಸ ಮಾಡೋದಷ್ಟೇ ನಮ್ಮ ಕರ್ತವ್ಯ ಅನ್ನೋ ದಾಟಿಯಲ್ಲಿ ಡಿಕೆ ಬ್ರದರ್ಸ್ ಮಾತಾಡ್ತಾ ಇದ್ದಾರೆ. ಆದ್ರೆ ಕಾಂಗ್ರೆಸ್ನಿಂದ ಆಚೆಗೆ ಈ ಕುರಿತಂತೆ ಬಂದಿರೋ ಮಹತ್ವದ ಹೇಳಿಕೆ ಅಂದ್ರೆ ಅದು ಮಾಜಿ ಸಿಎಂ HD ಕುಮಾರಸ್ವಾಮಿಯದ್ದು.
ನಾಯಕತ್ವ ಬದಲಾವಣೆ ಅನ್ನೋ ಪ್ರಶ್ನೆಗೆ ಮಣೆ ಹಾಕದ HDK ಅದೆಲ್ಲ ಏನೂ ಇಲ್ಲ, ಸಿದ್ದರಾಮಯ್ಯ ಮುಂದುವರಿತಾರೆ ಅಂತ ಒಂದೇ ಮಾತಲ್ಲಿ ಹೇಳಿ ಮುಗಿಸಿದ್ದಾರೆ. ಅಲ್ಲಿಗೆ ಇದೆಲ್ಲ ಕೇವಲ ಕಣ್ಕಟ್ಟ, ಸುಮ್ನೆ ವಿಪಕ್ಷಗಳ ಕಣ್ಣರಳಿಸೋದಕ್ಕೆ ಮಾಡ್ತಾ ಇರೋ ವ್ಯವಸ್ಥಿತ ಒಪ್ಪಂದದ ಡ್ರಾಮಾನ ಅನ್ನೋ ಚರ್ಚೆ ಕೂಡ ಆಗ್ತಾ ಇದೆ. ಆದ್ರೆ ಇಲ್ಲಿ ಪ್ರಶ್ನೆ ಇರೋದು ಡಿಕೆ ಹಾಗೂ ಸಿದ್ದರಾಮಯ್ಯ ನಡುವೆ ಅಲ್ಲ, ಉಳಿದ ಪ್ರಮುಖ ನಾಯಕರದ್ದು. ಸಿದ್ದು ಡಿಕೆ ಇಬ್ಬರಿಗೂ ಹೈಕಮಾಂಡ್ ಲಿಂಕ್ ಇದೆ, ಏನೋ ಒಂದು ಮಾಡಿ ಇತ್ಯರ್ಥ ಮಾಡ್ಕೊಳ್ತಾರೆ. ಆದ್ರೆ ನಾನು ಸಿಎಂ ಆಗ್ಬೇಕು, ನಾನು ಸಹ ಅರ್ಹನಿದ್ದೇನೆ, ನನಗೆ ಕೊಟ್ಟು ನೋಡಿ, ನಂಗೆ ಯಾಕೆ ಕೊಡಬಾರದು ಅಂತ ಆಗಾಗ ಹೇಳಿಕೆ ನೀಡುವವರು ಏನ್ ಮಾಡ್ತಾರೆ ಅನ್ನೋ ಚರ್ಚೆ ಶುರುವಾಗಿದೆ. ಇನ್ನೊಂದೆಡೆ ಅತ್ತ ಮಧ್ಯಪ್ರದೇಶದಲ್ಲಿ ಕಾಂಗ್ರೆಸ್ ಶಿಬಿರಕ್ಕೆ ಲೇಟ್ ಆಗಿ ಬಂದ ರಾಹುಲ್ ಗಾಂಧಿಗೆ ಹಿರಿಯ ಕಾಂಗ್ರೆಸ್ ನಾಯಕರು ಶಿಕ್ಷೆ ವಿಧಿಸಿದ್ದಾರೆ. ರಾಹುಲ್ ಗಾಂಧಿಗೆ ಹಗುರವಾದ ಶಿಕ್ಷೆಯಾಗಿ 10 ಪುಷಪ್ಗಳನ್ನ ಮಾಡಿಸಲಾಗಿದೆ. ಪಕ್ಷದ ಮೂಲಗಳ ಪ್ರಕಾರ ಕಾಂಗ್ರೆಸ್ ಶಿಬಿರವು ಕಟ್ಟುನಿಟ್ಟಿನ ಶಿಸ್ತನ್ನ ಕಾಯ್ದುಕೊಂಡಿದ್ದು, ಭಾಗವಹಿಸುವವರಲ್ಲಿ ಸಮಯ ಪಾಲನೆಯನ್ನ ಉತ್ತೇಜಿಸುವ ಸಲುವಾಗಿ ಸಾಂಕೇತಿಕ ದಂಡಗಳನ್ನ ಪರಿಚಯಿಸಲಾಗಿದೆ. ಆದರೆ ಬಿಜೆಪಿ ನಾಯಕರು ಇದನ್ನ ಟೀಕಿಸಿದ್ದು, ಶಿಸ್ತಿಗೂ ಕಾಂಗ್ರೆಸ್ಗೂ ಏನಾದ್ರೂ ಸಂಬಂಧ ಇದೆಯಾ, ಇದೆಲ್ಲ ಡ್ರಾಮಾಗಳು ಅಷ್ಟೇ, ಸುಮ್ಮನೆ ಜನರ ಕಣ್ಣನ್ನ ಅರಳಿಸೋದಕ್ಕೆ ಮಾಡಿದ್ದು ಅಂತ ಹೇಳ್ತಿದ್ದಾರೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡ್ಬೇಕು. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.